ಎಲ್ಲರಿಗೂ ನಮಸ್ಕಾರ. Vidhikannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ BAIL ಸಿಗುತ್ತಾ ಅನ್ನೋದನ್ನು ನೋಡೋರಿದ್ದೀವಿ. ಹಾಗಾದರೆ ಈಗಾಗಲೇ ದರ್ಶನ್ ಅವರ ಪರವಾಗಿ ಅವರ ವಕೀಲರು ಬೇಲ್ಗಾಗಿ ಅರ್ಜಿಯನ್ನು ಸಲ್ಲಿಸಿದ್ರಾ? ಹೌದು. ಚಾರ್ಜ್ ಶೀಟ್ ಫೈಲ್ ಆಗೋಕ್ಕಿಂತ ಮುಂಚೆ ಯಾವಾಗಲೂ ಒಂದು ಬೇಲ್ ಅಪ್ಲಿಕೇಶನನ್ನು ಹಾಕಿರ್ತಾರೆ. ಆ ಒಂದು ಬೇಲ್ ಅಪ್ಲಿಕೇಶನನ್ನು ನ್ಯಾಯಾಲಯ ತಿರಸ್ಕರಿಸಿತ್ತು. ಯಾವ ಆಧಾರದ ಮೇಲೆ ಅಂತಂದ್ರೆ ಆ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂಥ ಆರೋಪಿಗಳಾಗಿದ್ದಾರೆ, ಅದು ಮರಣದಂಡನೆ ಕೊಡಬಹುದಾದಂಥ ಅಪರಾಧಕ್ಕೆ ಸಂಬಂಧಿಸಿದಂಥ ಆರೋಪಿಗಳಾಗಿದ್ದಾರೆ. ಈ ಕೆಲವೊಂದಿಷ್ಟು ಅಂಶಗಳನ್ನು ಗಮನಿಸಿ ನ್ಯಾಯಾಲಯ ಬೇಲ್ ಅಪ್ಲಿಕೇಶನನ್ನು ನೀಡಿದ್ದಿಲ್ಲ. ಬೇಲ್ ಅಪ್ಲಿಕೇಶನ್ನ ನೀಡದೇ ಇರೋದಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂತಂದ್ರೆ, ಯಾರು ಬೇಲ್ ಅಪ್ಲಿಕೇಶನ್ನ ತಗೊಂಡು ಹೊರಗೆ ಹೋಗ್ತಾರೋ ಅಲ್ಲಿ ಸಾಕ್ಷಿಗಳನ್ನು ಮರೆಮಾಚುವಂತಹ ಅಗತ್ಯತೆ ಇದ್ದರೆ, ಅಂತಹ ಅವಕಾಶಗಳಲ್ಲಿ ಉಂಟಾಗ್ತಾ ಅಂಥ ಸಂದರ್ಭಗಳಿದ್ದರೆ, ಅಂತಹ ಸಂದರ್ಭಗಳಲ್ಲಿಯೂ ಕೂಡ ನ್ಯಾಯಾಲಯ ಬೇಲನ್ನು ನೀಡೋದಿಲ್ಲ. ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆಗಿನ ಪೂರ್ವದಲ್ಲಿರ್ತಕ್ಕಂತಹ ಬೇಲ್ ಅಪ್ಲಿಕೇಶನ್ನ ಅವರ ನ್ಯಾಯವಾದಿಗಳು ಹಾಕಿದ್ದು ಆಯಿತು, ಅದನ್ನು ನ್ಯಾಯಾಲಯ ತಿರಸ್ಕರಿಸಿದ್ದು ಆಯಿತು. ಆದರೆ ಸದ್ಯ ಪೊಲೀಸರು ತಮ್ಮ ಚಾರ್ಜ್ ಶೀಟನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಇದರ ಅನ್ವಯವಾಗಿ ಅವರ ಪರವಾಗಿರ್ತಕ್ಕಂತಹ ವಕೀಲರು ಮತ್ತೊಮ್ಮೆ ಬೇಲ್ ಅಪ್ಲಿಕೇಶನ್ನ ಹಾಕುವಂಥ ಸಾಧ್ಯತೆ ಇರುತ್ತೆ ಮತ್ತು ಅವಕಾಶನೂ ಐತಿ ಇದಕ್ಕೆ. ಇಲ್ಲಿ ಅದರ ಬಗ್ಗೆ ಕೂಲಂಕಷವಾಗಿ ನ್ಯಾಯಾಧೀಶರಾಗಿರಲಿ, ಅದರ ಒಂದು ಕಮಿಟಿ ಆಗಿರಲಿ, ಅವರು ಯೋಚನೆಯನ್ನು ಮಾಡಿ ಇಲ್ಲಿ ಬೇಲ್ ಸಿಗುವಂತಹ ಸಾಧ್ಯತೆಯೂ ಇರುತ್ತೆ ಅಥವಾ ಬೇಲನ್ನು ಕೊಡಲಿಕ್ಕೂ ಆಗಲಿಕ್ಕಿಲ್ಲ. ಆ ಒಂದು ಅಪರಾಧಿಕ ಪ್ರಕರಣಗಳ ಆರೋಪಿಗಳ ಒಂದು ಇನ್ವಾಲ್ವ್ಮೆಂಟ್ ಅದರ ಆಧಾರದ ಮೇಲೆ ಆಗಲೇ ಹೇಳಿದೆ ನಾನು, ಸಾಕ್ಷಿಗಳನ್ನು ಮರೆಮಾಚುವಂತಹ ಸಾಧ್ಯತೆಗಳಿರ್ತಾವು, ಅದರ ಪರಿಣಾಮ ಅವ್ರ ಮೇಲೆ ಬೀಳ್ತಿರುತ್ತೆ. ಹೀಗಾಗಿ ಯಾವುದೋ ಒಂದು ಕಾರಣದಿಂದ ಬೇಲ್ ಕೊಡಲಿಕ್ಕೂ ಇಲ್ಲ. ಮತ್ತು ನಾವು ಕೆಲವೊಂದಿಷ್ಟು ದಿನಗಳ ಹಿಂದೆ ಜಾಲತಾಣದಲ್ಲಿ ಏನು ಹರಿದಾಡಿತ್ತು ಫೋಟೋ, ದರ್ಶನ್ ಅವರೊಂದು ಕಪ್ ಹಿಡ್ಕೊಂಡು ಚಹಾ ಕುಡಿಯುವಂಥದ್ದು, ಅದು ಕೂಡ ಈ ಒಂದು ಬೇಲ್ ಅಪ್ಲಿಕೇಶನ್ ಹಾಕಿದಾಗ ಎಫೆಕ್ಟ್ ಆಗುವಂಥ ಚಾನ್ಸಸ್ ಬಹಳ ಇರುತ್ತೆ. ಹೀಗಾಗಿ ಒಂದು ಅವಕಾಶ ಇರುತ್ತೆ, ದರ್ಶನ್ ಪರವಾಗಿರ್ತಕ್ಕಂತಹ ವಕೀಲರಿಗೆ ಒಂದು ಅವಕಾಶ ಐತಿ, ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಬೇಲನ್ನು ಹಾಕುವಂಥದ್ದು, ಅದನ್ನ ಹಾಕ್ತಾರೆ ಅವರು. ಅದು ಸಿಗುತ್ತೋ ಬಿಡುತ್ತೋ ಅನ್ನೋದನ್ನು ನ್ಯಾಯಾಲಯ ನಿರ್ಧಾರ ಮಾಡುತ್ತೆ. ಈ ರೀತಿಯಾದಂತಹ ಕಾನೂನಿಗೆ ಸಂಬಂಧಿಸಿದ ಮಾಹಿತಿಗಳಿಗಾಗಿ Vidhikannada ಚಾನಲನ್ನು ಶೇರ್ ಮಾಡೋಣ, ಸಬ್ಸ್ಕ್ರೈಬ್ ಮಾಡೋಣ. ನಮಸ್ಕಾರ.